ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಎಪಿಸೋಡ್ ನೋಡಿರ್ತೀರ, ಎಪಿಸೋಡ್ ರಿವ್ಯೂ ಆಮೇಲೆ ಮಾಡೋಣ. ಫಸ್ಟ್ ಆಫ್ ಆಲ್ ಈ ಎಪಿಸೋಡ್ ಅಲ್ಲಿ ತುಂಬಾ ವರಸ್ಟ್ ಪರ್ಫಾರ್ಮೆನ್ಸ್ ಯಾರಾದರೂ ಮಾಡಿದ್ರೆ ಅಂದ್ರೆ ಅದು ಕಂಪ್ಲೀಟ್ ಆಗಿ ಅಭಿಷೇಕ್ ಅವರೇ. ಯಾಕೆ ಅಂದ್ರೆ ಪಾಯಿಂಟ್ಸ್ ಅಲ್ಲಿ ಯಾವ ರೀತಿ ಎಲ್ಲ ಮಾಡಿದ್ದಾರೆ, ಯಾವ ರೀತಿ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಕಷ್ಟಪಟ್ಟವ್ರಿಗೆ ಪಾಯಿಂಟ್ಸ್ ಇಲ್ಲ, ಫ್ರೆಂಡ್ಸ್ ಅನ್ನೋರಿಗೆ ಪಾಯಿಂಟ್ಸ್ ಕೊಡ್ತಾನೆ. ಎಕ್ಸ್ಪೆಷಲಿ ಧನು ಅವರು ಕೂಡ ಸೇಫ್ ಗೇಮ್ ಮಾಡ್ತಾರೆ. ಕಂಪ್ಲೀಟ್ ಆಗಿ ಅಭಿಯರ್ ಆಗಿರ್ಬೋದು, ಧನು ಆಗಿರ್ಬೋದು, ಏನಾದ್ರೂ ಇದ್ದೆ ಎದುರುಗಡೆ ಮಾತಾಡಿ ಸರ್ ಅಂತಾನೆ ತುಂಬಾ ಕಮೆಂಟ್ಸ್ಗಳೆಲ್ಲ ಬರ್ತಾ ಇದೆ. ಕಾರಣ ಏನ್ ಗೊತ್ತಾ? ಗೆಸ್ಟ್ಗಳ ಮುಂದೆ ನಿಮ್ಮದೇ ಆದ ಒಬ್ಬ ಕಂಟೆಸ್ಟೆಂಟ್ ಬಗ್ಗೆ ತುಂಬಾ ನೆಗೆಟಿವ್ ಆಗಿ ಮಾತಾಡ್ತಾರೆ ಅಂದ್ರೆ ನೀವೆಂತ ಸೀಮೆ ಕಂಟೆಸ್ಟೆಂಟ್ಸ್ ಅಂತ ಆರಾಮಾಗಿ ಅದ್ಭುತವಾಗಿ ಒಂದು ಥಿಂಕಿಂಗ್ ಬರುತ್ತೆ. ಯಾಕೆ ಅಂದ್ರೆ ಗಿಲ್ಲಿ ಬಗ್ಗೆ ಹೋಗಿ ತ್ರಿವಿಕ್ರಮ್ ಹತ್ರ ನೆಗೆಟಿವ್ ಆಗಿ ಮಾತಾಡ್ತಾರೆ, ಎಷ್ಟೆಲ್ಲ ಇರಿಟೇಟಿಂಗ್ ಬರುತ್ತೆ, ಎಷ್ಟೆಲ್ಲ ಇದು ಬರುತ್ತೆ. ಒಬ್ಬ ಮ್ಯಾನೇಜರ್ ಆಗಿ ನೀವು ತಡಿಬೇಕು. ಯಾರಾದ್ರೂ ಏನಾದರೂ ಮಾತಾಡ್ತಾರೆ ನಿಮ್ಮ ಕಂಟೆಸ್ಟೆಂಟ್ಗೆ, ನಿಮ್ಮ ಸ್ಟಾಫ್ಗೆ ಏನಾದರೂ ಅಂತಾರೆ ಅಂತ ನೀವು ಹೋಗಿ ತಡಿಬೇಕು. ಅಷ್ಟೆಲ್ಲ ಅವಮಾನ ಮಾಡಿದ್ರು ಕೂಡ ಗಿಲ್ಲಿ ಬಗ್ಗೆ ಒಂದು ಮಾತು ಆಡಲಿಲ್ಲ. ಅಲ್ಲಿ ಬಂದರೆ ಗೆಸ್ಟ್ಗಳಿಗೆ ಒಂದು ಮಾತು ಹೇಳಿಲ್ಲ. ನೀವೆಂತ ಮ್ಯಾನೇಜರ್ ಅನ್ನೋ ಪ್ರಶ್ನೆ ಆರಾಮಾಗಿ ಉದ್ಭವ ಆಗುತ್ತೆ ಖಂಡಿತವಾಗ್ಲೂ. ಇನ್ನೊಂದು ಧನು ಆಗಿರ್ಬೋದು, ಅಭಿ ಆಗಿರ್ಬೋದು, ಗಿಲ್ಲಿ ಬಗ್ಗೆ ಮಾತಾಡ್ತೀರಾ, ಗಿಲ್ಲಿ ಬಗ್ಗೆ ಏನಾದ್ರು ಹೇಳ್ಬೇಕಾ, ಗಿಲ್ಲಿ ಬಗ್ಗೆ ಏನಾದ್ರು ನಿಮ್ಗೆ ಸ್ಟೇಟ್ಮೆಂಟ್ ಕೊಡ್ಬೇಕಾ, ಡೈರೆಕ್ಟ್ ಆಗಿ ಹೋಗಿ ಗಿಲ್ಲಿ ಹತ್ರನೇ ಹೇಳಿ ಅಲ್ಲ, ಕಾವ್ಯ ಹತ್ರ, ಸ್ಪಂದನ ಹತ್ರ, ತ್ರಿವಿಕ್ರಮ್ ಹತ್ರ, ಗೆಸ್ಟ್ಗಳ ಹತ್ರ ಅಲ್ಲ, ಡೈರೆಕ್ಟ್ ಆಗಿ ಹೋಗಿ ಗಿಲ್ಲಿ ಹತ್ರನೇ ಹೇಳಿ, ತಲೆ ಹೊಡ್ದಂಗೆ ಹೇಳಿ, ಚೆನ್ನಾಗಿರುತ್ತೆ. ಅದನ್ನ ಬಿಟ್ಬಿಟ್ಟು ಹೋಗಿ ಬೆನ್ನಿಂದ ಮಾತಾಡೋದಲ್ಲ. ಕಂಪ್ಲೀಟ್ ಆಗಿ ಯಾವತ್ತಾದ್ರೆ ಮ್ಯಾನೇಜರ್ ಆದರೂ ಆವತ್ತೇ ಗೊತ್ತಿತ್ತು ಧನು ಅವರು ಕ್ಯಾಪ್ಟನ್ ಕಂಟೆಂಡರ್ ಆಗಿರ್ತಾರೆ ಅಂತ. ಯಾಕೆ ಹೇಳಿ, ಧನು ಅವರು ಸ್ಪೆಷಲ್ ಆಗಿ ಹೋಗಿ ಕ್ಯಾಪ್ಟನ್ ರೂಮಲ್ಲಿ ಹೋಗಿ ನಾನು ಈ ರೇಸಲ್ಲಿ ಇದ್ದೀನಿ, ನಾನು ಕುಕ್ಕಿಂಗಲ್ಲಿ ಇದ್ದೀನಿ, ನಾನು ಥರ ಇದ್ದೀನಿ, ನನಗೆ ಪಾಯಿಂಟ್ಸ್ ಕೊಡಿ ಅಂತ ಕ್ಲಿಯರ್ ಕಟ್ಟಾಗಿ ಧನು ಅವ್ರು ಕೇಳಿರ್ತಾರೆ. ಆ ಕಾರಣಕ್ಕೇನೆ ಪಾಯಿಂಟ್ಸ್ ಕೊಟ್ಟಿರ್ತಾರೆ. ಸ್ಪಂದನ ಅವ್ರು ಏನು ಮಾಡಿದ್ರು, ಅದಕ್ಕಿಂತ ಅದ್ಭುತವಾಗಿ ಕೆಲಸ ಮಾಡಿದ್ರು. ತುಂಬಾ ಜನ ಇದ್ರು ಅದೇ ಕಿಚನಲ್ಲಿ ಜಾನಿ ಅವ್ರು ಕೆಲಸ ಮಾಡಿದ್ರು. ಜಾನಿ ಅವ್ರಿಗೆ ಯಾಕೆ ಪಾಯಿಂಟ್ಸ್ ಕೊಟ್ಟಿಲ್ಲ? ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. This is a favouritism manager, favouritism captaincy ಅಂತ. ಖಂಡಿತವಾಗ್ಲೂ ನಾನು ತುಂಬ ಸಲ ಮಾತಾಡಿದ್ದೀನಿ, ಈಗಲೂ ಮಾತಾಡ್ತೀನಿ. ಒಂದು ವೇಳೆ ಯಾಕೆ ಅಂದರೆ ಅಭಿಷೇಕ್ ಅವರೇ, ನಿಮ್ಗೇನಾದರೂ ಸ್ಪೆಷಲ್ ಆಗಿ ಗಿಲ್ಲಿ ಅವ್ರ ಮೇಲೆ ಏನಾದರೂ ಇದ್ದರೆ ಮಾತಾಡಬೇಕು, ವೇಸ್ಟು, ಅವ್ನ ಕೆಲಸಕ್ಕೆ ಬರಲ್ಲ ಒಂಥರ ಸ್ಟೇಟ್ಮೆಂಟ್ ಕೊಡ್ತಾರೆ. ರಘು, ರಕ್ಷಿತಾ, ಕಾವ್ಯ ಇಲ್ಲಾಂದ್ರೆ ಗಿಲ್ಲಿ ಜೀರೋ ಅಂತ. ಇವತ್ತೋಗಿ ತ್ರಿವಿಕ್ರಮ್ ಹತ್ರ ಹೇಳ್ತಾರೆ ಏನಂತ ಅಂದ್ರೆ, ಗಿಲ್ಲಿ ಇರಿಟೇಟಿಂಗ್ ಮಾಡ್ತಾನೆ ಮಾಡ್ತಾನೆ, ಒಂದು ಲೆವೆಲ್ಲಿಂಗ್ ಮಾಡ್ತಾನೆ, ಹೋಗಿ ಹಿಂಗೆ ಮಾಡ್ಬಿಡೋಣ ಅನ್ನೋಷ್ಟು ನನಗೆ ಕೋಪ ಬರುತ್ತೆ ಅಂತ. ಮಾತಾಡಿ ಅಲ್ಲ, ಪಾಯಿಂಟ್ ಟು ಪಾಯಿಂಟ್ ಮಾತಾಡಿ. ಏನಾದರೂ ಮಾತಾಡ್ಬೇಕಂದ್ರೆ ಅವ್ರಿಗೆ ಮಾತಾಡ್ಬೇಕಂದ್ರೆ ನಮ್ಗೆ ಈ ಧೈರ್ಯನೇ ಇರಲ್ಲ. ಹೋಗಿ ಬೇರೆ ಮುಂದೆಲ್ಲ ಹೇಳ್ತಾರೆ. ತ್ರಿವಿಕ್ರಮ್ ಹತ್ರ ಹೇಳೋ ಅವಶ್ಯಕತೆ ಏನಿತ್ತು? ಮುಖ್ಯವಾಗಿ ಅದು ನಿಮ್ಮ ಮನೆಯ ಕಂಟೆಸ್ಟೆಂಟು, ನಿಮ್ಮ ಮನೆಯ ಒಂದು ನಿಮ್ಮ ಹೋಟೆಲ್ನ ಒಂದು ಸಿಬ್ಬಂದಿ, ನಿಮ್ಮ ಸಿಬ್ಬಂದಿ ಬಗ್ಗೆ ಇನ್ನೊಬ್ಬರ ಹತ್ರ ಹೋಗಿ ನೆಗೆಟಿವ್ ಮಾತಾಡಿದ್ರೆ ಇಲ್ಲಿ ಏನು ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ, ಯಾರಿಗೆ ಏನು ಹೇಳ್ತಾ ಇದ್ದಾರೆ ಅನ್ನೋದು ತುಂಬ ಅದ್ಭುತವಾಗಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ಬಟ್ ಧನು ಅವರು ಒಂದು ಟೈಮಲ್ಲಿ ಹೇಳ್ತಾರೆ ಏನಂತ ಅಂದ್ರೆ, ತುಂಬ ಇರಿಟೇಟಿಂಗ್ ಮಾಡ್ತಾ ಇದ್ರು, ಬಟ್ ನೀವು ಬಂದ್ಮೇಲೆ ಅವನ ರೋದನೆ ಹೊಸ್ಕೊಂಡ್ಮೇಲೆ ಇವ್ರು ಯಾಕೆ ಅವನ ಮೇಲೆ ಈ ರೀತಿ ಮಾತಾಡ್ತಾರೆ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ. ಬಟ್ ಅದಕ್ಕಿಂತ ಮುಂಚೆ ಏನು ಮಾತಾಡ್ತಾರೆ, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕ್ಯಾಪ್ಟನ್ಸಿ ಮುಂಚೆನೇ ಗೊತ್ತಿತ್ತು, ಇವ್ರು ಇದಾರೆ ಅಂದ್ರೆ ಅವ್ರು ಇರ್ತಾರೆ, ಅವ್ರು ಇದಾರೆ ಅಂದ್ರೆ ಇವ್ರು ಇರ್ತಾರೆ ಅಂತ, ಸ್ಪಂದನ ಇರ್ತಾರೆ ಅಂತ ಗೊತ್ತಿತ್ತು. ಕಂಪ್ಲೀಟ್ ಆಗಿ ಆಗಿದ್ದು ಅದೇ. ಇಲ್ಲಿ ತುಂಬಾ ಸೇಫ್ ಗೇಮ್ ನಡೀತಾ ಇದೆ. ಅದೇ ರಿಸೆಪ್ಷನ್ ಆಗಿದ್ದು ಕಾವ್ಯ ಅವರು, ಕಾವ್ಯ ಅವ್ರಿಗೆ ಪಾಯಿಂಟ್ಸ್ ಕೊಟ್ಟಿಲ್ಲ. ಅದೇ ಕಿಚನ್ ಅಲ್ಲಿ ಇದ್ರು ಜಾನಿ ಅವರು, ಜಾನಿ ಪಾಯಿಂಟ್ ಕೊಟ್ಟಿಲ್ಲ. ಇಲ್ಲಿ ಯಾರಿದ್ದಾರೆ ಕ್ಯಾಪ್ಟನ್ಸ್ ಕಂಟೆಂಡರ್ ಆಗಿ? ಕಿಚನ್ ಅಂತ ಬಂದಾಗ ರಘು, ಸೂರಜ್ ಅವ್ರು ಬಿಟ್ರೆ ಇವ್ರು ಮೂರು ಜನ ಅವರೇ ತ್ರಿಮೂರ್ತಿಗಳು, ಸ್ಪಂದನ, ಅಭಿಷೇಕ್, ಧನು. ಎಷ್ಟೊಂದು ಫೇವರಿಸಮ್ ಮಾಡ್ತಾ ಇದ್ದಾರೆ ಅಂದ್ರೆ ಅಭಿಷೇಕ್ ಡಂಬೆಸ್ಟ್ ಕ್ಯಾಪ್ಟನ್, ಡಂಬೆಸ್ಟ್ ಮ್ಯಾನೇಜರ್ ಅಂತ ಹೇಳ್ಬೋದು. ಎಷ್ಟು ನೀಟಾಗಿ ಅನಲೈಸ್ ಮಾಡ್ತಾರೆ ಅಂದ್ರೆ ಅಲ್ಲಿರೋ ಬಂದ್ರೆ ಗೆಸ್ಟ್ಗಳು ಕೂಡ ಹೇಳ್ತಾರೆ ಏನಂತೇಳಿ, ಇವ್ರು ಮಾಡಿದ್ದು ಸರಿ ಇಲ್ಲ, ಅಶ್ವಿನಿ ಅವರು ತುಂಬಾ ಚೆನ್ನಾಗಿ ಮಾಡಿದ್ರೆ ಅವ್ರಿಗೂ ಕೊಡ್ಬೋದಾಗಿತ್ತು ಅಂತ. ಸಾರ್, ನಿಮ್ಮನ್ನು ಹೋಲ್ಸ್ಕೊಂಡ್ರೆ ನಿನ್ನೆ ಎಪಿಸೋಡಲ್ಲಿ ಏನೋ ಪ್ರಾಬ್ಲಮ್ ಆಗಿರ್ಬೋದು, ಸ್ವಲ್ಪ ಮಾತುಗಳೆಲ್ಲ ಬರ್ದಲ್ಲ ಬಿಟ್ಟಿರ್ಬೋದು, ಬಟ್ ನಿಮ್ ಎಲ್ಲರಿಗಿಂತ ಚೆನ್ನಾಗಿ ಆಡಿರೋದು ಗಿಲ್ಲಿನೇ ಗೇಮು. ಅವ್ರನ್ನ ಕಂಟ್ರೋಲ್ ಇಡೋಕ್ಕೆ, ಅವ್ರಿಗೆ ಪಂಚ್ ಕೊಡೋಕೆ, ಡೈಲಾಗ್ ಕೊಡೋಕೆ, ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ನೀವು ಪೆನ್ನು ಪೇಪರ್ ಎಲ್ಲ ಬರ್ಕೊಬೇಕು ಡೈಲಾಗ್ಸ್ ಎಲ್ಲ. ಬಟ್ ಗಿಲ್ಲಿಗೆ ಅವೇನು ಬೇಕಾಗಿಲ್ಲ, ಆನ್ the spot ಅವ್ನು 100 ಡೈಲಾಗ್ ಹೇಳ್ತಾನೆ. ಆ ಟ್ಯಾಲೆಂಟ್ ಇರೋ ವ್ಯಕ್ತಿ, ಅಸಾಮಾನ್ಯ ವ್ಯಕ್ತಿ ಅಂತಲೇ ಹೇಳ್ಬೋದು. ಆ ಮುಂಗಾರು ಮಳೆ ಡೈಲಾಗ್ ಆಗಿರ್ಬೋದು, ಏನ್ರಿ ಈ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆಗಬೇಕಂತ ಬಂದೆ, ಆದ್ರೆ ಈ ಡೈಲಾಗ್ ಇದೆ ನೋಡಿ ಸೂಪರ್. ಅದು ಬಿಗ್ ಬಾಸ್ ಪ್ಯಾಲೇಸ್ಗೆ ಅದು ಕನ್ವರ್ಷನ್ ಮಾಡ್ಕೊಂಡು ಡೈಲಾಗ್ ಹೇಳ್ತಾರೆ ನೋಡು, ಅದ್ಭುತವಾಗಿತ್ತು. ಅದಾದ್ಮೇಲೆ ಕೊಲಿಮೆಯಾಗಿ ಬಿದ್ದೆ, ತಟ್ಟಿದ್ರು, ಹೊಡಿದ್ರು, ಅದು ಕತ್ತಿ ಆಯ್ತು, ಈ ಕತ್ತಿ ಕೆಲಸ, ಈ ಡೈಲಾಗ್ ಎಲ್ಲ ಯಾರಿಗೂ ಬರಲ್ಲ ಅಷ್ಟು ಈಸಿಯಾಗಿ ಮಾಡಿ ತೋರಿಸಿ ತಾಕತ್ತಿದ್ರೆ ಅನ್ನೋ ಕಮೆಂಟ್ಸು ತುಂಬಾ ಬರ್ತಾದೆ ಧನುಷ್ ಅವರಿಗೆ, ಅಭಿ ಅವ್ರಿಗೆ. ಅವ್ರ ಬಗ್ಗೆ ಹೋಗಿ ನೆಗೆಟಿವ್ ಆಗಿ ಮಾತಾಡೋದಲ್ಲ, ಅವ್ರ ಥರ ಆಟ ಆಡಿ ಅವ್ರ ಥರ ಇರಿ, ಮುಖದ ಮೇಲೆ ಹೇಳಿ ಹೋಗಿ. ಏನು ಭಯನಾ ಗಿಲ್ಲಿ ಹತ್ರ ಹೋಗಿ ಮಾತಾಡೋಕ್ಕೆ ನಿಮಗೆ ಅನ್ನೋ ಸಾಮಾನ್ಯ ಪ್ರಶ್ನೆ ಉದ್ಭವ ಆಗುತ್ತೆ. ಯಾಕಂದ್ರೆ ಫಸ್ಟ್ ಆಫ್ ಆಲು ನೀವು ಹೋಗಿ ಅವ್ರ ಹತ್ರ, ಗೆಸ್ಟ್ ಹತ್ರ ನಿಮ್ಮದೇ ಆದ ಹೋಟೆಲ್ ಸಿಬ್ಬಂದಿ ಬಗ್ಗೆ ಮಾತಾಡಿದ್ರೆ ತುಂಬಾ ತಪ್ಪಾಗುತ್ತೆ. ನೀವೆಲ್ಲ ಒಗ್ಗಟ್ಟಲ್ಲಿರ್ಬೇಕು, ನೀವೆಲ್ಲ ಕ್ಲೋಸ್ ಆಗಿರ್ಬೇಕು. ಅದೇ ಗಿಲ್ಲಿ ನಿಮ್ಮ ಬಗ್ಗೆ ಅವ್ರ ಹತ್ರ ಯಾರ ಹತ್ರ ಹೇಳೋದಿಲ್ಲ. ನಮ್ಮ ಮನೆಗೆ ನೋವಾದ್ರೆ ನಾನು ಬದಲಾಗ್ತೀನಿ ಅಂತಲ್ಲ, ನಿಮಗೋಸ್ಕರ ಬದಲಾಗ್ತಾರೆ. ನೀವು ಅವ್ರ ಬಗ್ಗೆನೇ ಹೋಗಿ ಹೇಳ್ತೀರಾ ಅಂದ್ರೆ ನಿಮ್ಮ ಕ್ಯಾರೆಕ್ಟರ್, ನಿಮ್ಮ ವ್ಯಕ್ತಿತ್ವ ಅಂತ ಕ್ಲಿಯರ್ ಕಟ್ ಗೊತ್ತಾಗುತ್ತೆ. ಎಪಿಸೋಡ್ ಬೆಳಿಗ್ಗೆ ಮಾತಾಡ್ತೀನಿ, ಇದು ಕೇವಲ ಇವರಿಬ್ಬರ ಬಗ್ಗೆ ಮಾತ್ರ ಆಗಿತ್ತು. ಮತ್ತೆ ನಿಮಗೆ ಇವರಿಬ್ಬರ ಬಗ್ಗೆ ಮಾತಾಡಿದಾಗ ಏನು ಅನ್ಸಂತ ಕಮೆಂಟ್ ಮಾಡಿ. ಕಂಪ್ಲೀಟ್ ಆಗಿ ಮುಂದೆನೆ ಫಿಕ್ಸ್ ಆಗಿತ್ತು ಧನು ಅವ್ರು ಕ್ಯಾಪ್ಟನ್ ಕಂಟೆಂಡರ್ ಆಗ್ತಾರೆ ಅಂತ. ಯಾಕಂದ್ರೆ ಮ್ಯಾನೇಜರ್ ಆಗಿದ್ದ ದಿನನೇ ಹೋಗಿ ಮಾತಾಡಿದ್ರು ಏನಂತೇಳಿ, ನಾನು ಇದರ ಇದ್ದೀನಿ, ನನಗೆ ಪಾಯಿಂಟ್ಸ್ ಕೊಡು ಅಂತ. ನಿನ್ನೆ ಕೂಡ ಹೋಗಿ ಕೇಳ್ತಾರೆ, ನಾನು ಕಿಚನಲ್ಲಿ ಇದ್ದೀನಿ, ನಾನು ಹೆಲ್ಪ್ ಮಾಡಿದ್ದೀನಿ, ನಾನು ಇದೆಲ್ಲ ಮಾಡಿದ್ದೀನಿ, ಬಟ್ ನನಗೆ ಮಾತ್ರ ಕೊಟ್ಟಿಲ್ಲ. ಕ್ಲಿಯರ್ ಕಟ್ ಆಗಿ ನಾನು ಕೊಡು, ನೀನು ಕೊಡ್ತಾ ಇಲ್ಲ ಅಂತ ಕೇಳ್ಕೊಳ್ತಾ ಇದ್ರು. ಆ ಟೈಮಲ್ಲಿ ಇವರು ನೀನು ಕೆಲಸ ಮಾಡಬೇಡ, ಸುಮ್ಮನೆ ರೆಸ್ಟ್ ತಗೊಂತಲ್ಲ ಇವ್ರು ಹೇಳ್ತಾ ಇದ್ರು. ಇದು ನಡೆದಿದ್ದು ಕತೆ ಇವರಿದ್ದು ಇಬ್ಬರದು. ಮತ್ತು ಅಭಿಷೇಕ್ ಬಗ್ಗೆ ನೀವೇನಾದ್ರೂ ಕಮೆಂಟ್ ಮಾಡಿ. ಧನು ಕೆಲಸ ಸಪೋರ್ಟ್ ಮಾಡಿಲ್ಲ ಅಂತಲ್ಲ, ಬಟ್ ತುಂಬ ಸಲ ಬೆನ್ನಿಂದ ಮಾತಾಡೋ ಕೆಲಸನೇ ಮಾಡ್ತಾ ಇದ್ದಾರೆ. ಅದೇ ಕೆಲಸ ಡೈರೆಕ್ಟಾಗಿ ಗಿಲ್ಲಿಗೆ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ ಗುರು ನಿಮ್ಮ ಆಟ ಕೂಡ. ಬಟ್ ಒಳ್ಳೆ ವ್ಯಕ್ತಿನೇ, ಬಟ್ ಇದೆಲ್ಲೋ ಒಂದು ಸ್ವಲ್ಪ ನೆಗೆಟಿವ್ ಆಗೋ ಚಾನ್ಸಸ್ ತುಂಬ ಇದೆ. ನೋಡ್ಕೊಂಡಾಗ ತುಂಬ ಚೆನ್ನಾಗಿರುತ್ತೆ ಅನ್ಸುತ್ತೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.